Audio Jungle.
Hukkeri ತಾಲೂಕಿನ ಅಮ್ಮನಗಿಯ ರಸ್ತೆಯ ಪಕ್ಕದಲ್ಲಿರುವ ವಿಜಯಲಕ್ಷ್ಮಿ ಬಾರ್ ಬಂದ್ ಮಾಡುವ ಸಲುವಾಗಿ ಮೂರು ದಿನಗಳಿಂದ ಸುತ್ತಮುತ್ತ ಗ್ರಾಮ ಅಮ್ಮನಗಿ ಗ್ರಾಮದ ಮಹಿಳೆಯರು ಅಹೋರಾತ್ರಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ತಹಶೀಲ್ದಾರ್ ಆಗಿರ್ತಕ್ಕಂಥ ಮಂಜುನಾಥ್ ನಾಯಕ್ ಇವರು ಬಂದು ಪ್ರತಿಭಟನಾಕಾರರೆದುರಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದು ಎನ್ನತಕ್ಕಂಥ ಒಂದು ವಿಚಾರವನ್ನು ಕೂಡ ತಿಳಿಸಿದ್ದಾರೆ. ಇದನ್ನೆಲ್ಲ ತಿಳಿದುಕೊಂಡ ಮಹಿಳೆಯರು ಅಮ್ಮನಗಿ ಗ್ರಾಮದಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಾಡತಕ್ಕಂತಹ ಮನೆಗಳಿಗೆ ಹೋಗಿ ಮುತ್ತಿಗೆಯನ್ನು ಹಾಕಿ ಬಂದ್ ಮಾಡಿಸಿದ್ದಾರೆ. ಇದರಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡ ಮಹಿಳೆಯರು ಕೂಡ ಅಸ್ವಸ್ಥರಾಗಿದ್ದಾರೆ. ತಕ್ಷಣ ಈ ಬಾರ್ ಬಂದ್ ಆಗಬೇಕಂತಕ್ಕಂಥ ಒಂದು ಪ್ರತಿಭಟನೆ ಮಹಿಳೆಯರಿಂದ ಬರ್ತಾ ಇದೆ. ಇದಕ್ಕಾಗಿ ಸೂಕ್ತ ದಾಖಲಾತಿಗಳನ್ನು ಒದಗಿಸಿದವರನ್ನು ಕೂಡ ತನಿಖೆಯನ್ನು ಮಾಡಬೇಕು. ಮುಂದೊಂದು ದಿನ ಪ್ರತಿಯೊಂದು ಗ್ರಾಮಗಳಲ್ಲಿ ಅನಧಿಕೃತವಾಗಿ ಸರಾಯಿ ಮಾರತಕ್ಕಂಥವರಿಗೆ ಇದೇ ಒಂದು ಪರಿಸ್ಥಿತಿ ಬರಬಹುದು ಎಂಬತಕ್ಕಂಥ ನಮ್ಮ ವಾಹಿನಿಯ ಮುಖಾಂತರ ತಿಳಿಸ್ತಾ ಇದ್ದೇವೆ. ವರದಿ ವಿನಾಯಕ್ ಚೌಲ.
ಹಗಲೆಲ್ಲ ರಾತ್ರಿ ಯಾವಾಗ ಬೇಕಾದಾಗ ಸರ್ವಜ್ಞ ತೆಗಿತಾರ ಅಂಗಡಿಗಳ. ಮನ್ಯಾನವ್ರ ಗತಿ ಏನ್?
ಅದೇ ಮನ್ಯಾಗನಾರ ಏನ್ ಮಾಡೋದ?
ಯಾರಲ್ಲಿ ಏನ್ ಮಾಡೋದು? ಎಷ್ಟ್ ಸಂಭಾಳ್ಸೋದು? ರೊಕ್ಕ ಎಲ್ಲ ಚಂಚಕ್ಕ ದುಡ್ಡು ಬರೋದ, ಸಂಜೆಗ ಅವ್ರ್ ಶೇರೆ ಅಂಗಡಿಗೆ ಭರ್ತಿ ಮಾಡೋದ.
ಮನ್ಯಾಗಿನ ಪರಿಸ್ಥಿತಿ ಗಂಭೀರ.
ಹಾ, ಮನ್ಯಾಗ ಸಂತಿಲ್ಲ ಏನಿಲ್ಲ, ಶೇರೆ ಭರ್ತಿ ಮಾಡೋದ.
ನಮ್ಮಪ್ಪ ಒಂದ್ ತಿಂಗಳ
ಶೇರೆ ಬಂದ್ ಆಗ್ಬೇಕು. ಮಾರ್ತಾರ್ರಿ, ಮತ್ತ್ ಇಲ್ಲಿ ಬರ್ತಾರ್ರಿ, ಕುಡ್ ಕುಡ್ದು ಹೋಗಿ.
ಏನ್ ಮಾಡ್ತಾವ? ಏನ್ ಮಾಡ್ತಾವ?
ಜೋಳ, ಅಕ್ಕಿ ಎಲ್ಲ ಮಾರ್ತಾರ ಮನ್ಯಾಗಿಂದು ಎಲ್ಲಾರಿ. ಮನ್ಯಾಗ ಸಾಮಾನ್ ಎಲ್ಲ.
ಮನ್ಯಾಗಿನ ಸಾಮಾನೆಲ್ಲ ಮಾರೋ.
ಹಾ, ಮನ್ಯಾಗ ಸಾಮಾನ್ ಎಲ್ಲ ಮಾರ್ತಾರ.
ಸಾಯಿರವ್ರಿಗೆ ಅವ್ನ ದಶನಾಗ ನಮ್ಗೆ ಜಗಳ ಆಗೈತಿ. ನಾವ್ ಇರೋಣ ಎಲ್ಲಿ ಹೋಗೋಣ್ರಿ? ನೀವೇ ಎದ್ದು ಹೋಗ್ರಿ ಅಂದ್ರ ನಮಗ್ರಿ ಬೆಳ್ತಾಕ
ಕೇಳಕ್ ಹೋಗೋಣ. ನೀವು ಹಾದ್ರ ಕಡ್ದಿರ ಬಿಡ್ರಿ, ನೀವು ಗಂಡ ಗಂಡ ಕಡ್ದಿರ ಇಟ್ಕೋರಿ, ಹಾದ್ರ ಕಡ್ದಿರ ಬಿಡ್ರಿ ಅಂತಾರ.
ಯಾರ ಶೇರೆ ಮಾರ?
ಶೇರೆ ಮಾರಾರ್ ಅಂತಾರ. ಅಂದ್ರೆ ಶೇರೆ ಮಾರಾರ್ ಹೆಂಗ್ ಮಾತಾಡ್ತಾರ್ರಿ?
ಈಗ ನಾವ್ ಏನಂದ್ ಹೋಯ್ತು?
ಈಗ ನೀವೆಲ್ಲ ಅವ್ರ ಮನಿಗೆ ಹೋಗಿ ಕೇಳಾಕ ಹೋಗಿಲ್ಲ?
ಎಲ್ಲ ಆಗೈತ್ರಿ ಇದ. ಎಲ್ಲ ರೀತಿ ಆಗೈತಿ ಇದ.
ನನ್ ಮಗ ಹಾದ್ ಬರೋದಿದ್ರಿ. ಆ ಒಬ್ಬ ಏನಂತಾರ ಗಣಸ್ರಿ, ಏ ರೋಡ್ ಮೇಲೆ ಕೂತ್ ಮಾರೋ, ಯಾವಾಗ ಏನ್ ಮಾಡ್ತಾರ ನೋಡ್ತೇನು, ರಾಸಾರು ತಗೊಂಡ್ ಹೋಗ್ತಾರ ಅಂತಾರ್ರಿ. ಅಂತ ಹಿ- ಹಿಂಗೆಲ್ಲ ಅನ್ಸ್ಕೊರೋದ್ರಿ. ಇಲ್ಲಿ ಓಣ್ಯಾಗ ಸೆರೆ ಮಾರಿರಿ.
ಹಾ, ಶೇರೆ ಮಾರೋರ್ ಹಿಂಗ ಅಂತಾರ.
ಸೆರೆ ಮಾರ ಸೆರೆ ಬ್ಯಾರೆ ಸಪೋರ್ಟ್ ಕೊಡ್ತಾರ. ಹಂಗ ಮಾರಾಕ್ ತೋರಕ್ ಕುಡಿಯಾಕ ತೋರಕ್ ಹೋದವ್ರಿ.
ಹ್ಮ್ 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 ಹ್ಮ್
ಏ ಗ- ಗಂಡ ಬಿಟ್ರ ಇಲ್ಲ ಅಂಗಡಿ ಬರೋದ್ ಬಂದ್ ಮಾಡ್ತೇವಿ, ಕೆನ್ಯಾಗ ಬಿಟ್ರ ಬರ್ತಾ ಇರ್ತಿಲ್ಲ ಅಂತಾರ. ಅಂತ ಈಗ ಗಂಡ ಕಟ್ತಾರ ಮಾರಾಕ್ರಿ, ನಾವ್ ಕೆನ್ಯಾಗ ಹಾಕ್ತೇವ್ರಿ ನಮ್ಮ ಮಕ್ಳು.
ಅಂದ್ರ ಆಕಿ ಮನಿ ಉದ್ಧಾರ ಆಗ್ಬೇಕು, ನಿಮ್ಮ ಮನಿ ಹಾಳಾಗ್ಬೇಕು.
ಅಕ್ಕಿದ ಮನಿ ಹಾಳಾಗತ್ತಿದ್ರ ಹೆಣದ್ರ ಇಲ್ಲ ಮಾರ್ತಿದ್ರಿ. ಆಗ ಎಲ್ಲಾ ಮಂದಿ ಗುಟ್ಟಾಗಿ ಎಬ್ಬಿಸೋಡ್ರಿ ಎಬ್ಬಿಸೋಡ್ರಿ ಅಂತ ಒಬ್ರು ಒಬ್ರು ನಾ ಇಲ್ಲಿ ನೀಲ್ಲ ಅಂದ್ರ ಹಿಂದಿಂದ ಏ ಹಂಗ್ಯಾಕ್ ಮಾಡ್ದಾರ ಅಂದ್ರ ತನ್ನ ಮಕ್ಕ ತನ್ನ ಗಂಡ ಕುಡ್ತಿರ್ರಿ. ಆಗ ಅಕ್ಕಿ ಮನ್ಯಾಗ ಹಾಳಾಗತ್ತಿದ್ರಲ್ಲ, ಈಗ ಹಾಳಾಗಲಿಲ್ಲ ಅಕ್ಕಿ ಮನ್ಯಾಗ.
ಈಗ ತನ್ನ ಮಕ್ಳು ಬಿಟ್ಟಿದಾರ.
ಉಳ್ಕೆದಾರ ಮಕ್ಕಳು ಕುಡಿಯೋದಾರ ಅದು ಹಾಳಾಗನಿಲ್ರಿ.
ಹ್ಮ್ ಅಂದ್ರ ಅಂದ್ರ ಮಾರಾರ್ ಬಂದ್ ಮಾಡಿದಾರ ಈಗ.
ಅವ್ರ ನುಕ್ಸಾನ್ ಆಗತೈತೇನಿಲ್. ಹಾ, ಇನ್ನ ತಿರುಸ ಮಾಡ್ರಿ.
ಈಗ ಚಾಲು ಮಾಡಿದಾರೆ.
ರಾತ್ರಿ ದೋನ್ಕ ತೀನ್ಕ ಎದ್ದು ಮಾರ್ತಾರ.
ಈಗ ನಾವು ಒಟ್ಟಾಡ್ಸೋರ್ಗೆ ಕೊಡೋದಿಲ್ರಿ. ನಮ್ಮ ಅವ್ರು ಯಾರು ಆದ್ರ ಮನ್ಯಾಗನವ್ರ ಅಗದಿ ನಮ್ಮದ ನಮ್ಮ ಕ್ಲೋಸ್ ಇದ್ದವ್ರಿಗೆ ಅವ್ರಿಗೆ ಅವ್ರ ಗಪ್ಪ ಕೊಟ್ಟು ಗಪ್ಪ ಹಚ್ಬಿಡ್ತಾರ.
ಅವ್ರ ಕಡೆ ರೊಕ್ಕ ಇರ್ಲಿಕ್ಕನು ಉದ್ರೆ ಕೊಡ್ತಾರ್ರಿ ಅವ್ರು.
ಹ್ಮ್
ನಮ್ಮ ಅಜ್ಜ ನನ್ನ ಬೇನ್ಸಿ ಬತ್ತಂದ್ರ ರೀ ಅಲ್ಲೇ ಇಟ್ ಬಿಡ್ತಾರ್ರಿ. ಒಟ್ಟ ರೊಕ್ಕ ತರೋದಿಲ್ಲ ಮನೆಗೆ, ಅಲ್ಲೇ ಇಟ್ಕೋತಾರ್ರಿ. ಮತ್ ಎಷ್ಟ್ ಕುಡಿದ್ರ ಅಷ್ಟ ಇದ ಮಾಡ್ತಾರ್ರಿ
ತಗೊಂಡಾರ ಇಟ್ಟು ಬೈದೇವ ಅಂತ ಹೇಳ್ತಾರ ಮಾತ
ಅಂದ್ರ ಪೆನ್ಷನ್
ಅವ್ರಲ್ಲೇ.
ಅಂದಾರಲ್ಲ ಹೇಳ ಅವ್ರ.
ಪೆನ್ಷನ್ ರೊಕ್ಕ ಎಲ್ಲ ಅಲ್ಲೇನೆ.
ಅಲ್ಲೇ ಆ ಅಂಗಡಿಯಾಗನ್ನ ಬಿಟ್ ಬಿಡ್.
ಏನಂತಂದ್ರ ಮಕ್ಕಳನ್ನ ಈಗ ಬಿಟ್ಟು ಬಿಡಿದಾವ್ರಿ. ಮ ಗಂಡಗ್ ಹಡದ್ರ ಇಟ್ಕೋತಾರಿ, ಗೆನಗ್ ಹಡದ್ರ ಬಿಡ್ತಾರ ತಂದಾರ. ಅಣ್ಣ ನಾ ಕುಡಿ ಹರ್ಕೊಂಡ್ ಬಿಟ್ಟಾರ ಕೇಳಂದಾರಿ. ರಾತ್ರಿ ಕುಡ್ ಬರೋದೈತಿ, ನೀನ್ ಊರ್ಲ ಕುಸ ಹಾಕಿದ್ರಿ.
ಹ್ಮ್
ಮತ್ ಬೆನ್ನ ಬೆನ್ನ ಗಣಸರ್ ಬಿಟ್ಟು ತಕೊಂಡ್ ಬಂದ್ರಿ. ಹಗ್ಗಕ್ ಹೋದ ಸಾಲಿ ಮನ್ಯಾಗ್ರಿ ಅಲ್ಲಿ.
ಹ್ಮ್
ಹಾ, ಇಲ್ಲ ಐತ್ರಿ.
ಅಲ್ಲಿಂದ ಇಲ್ಲಿ ಬಂದ್ ಉರ್ಲಕ್ ಬರತೈತಿ.
ಹಾ,
ಹ್ಮ್
ಇಲ್ಲೇ ನೀರ್ ಟ್ಯಾಂಕಿ
ಗಣಸರ್ ಪಟ್ಟೆ ಪಟ್ಟೆ ಬಿಟ್ಟಿದ್ರಿ, ತಗೊಂಡ್ ಬಂದ್ರಿ.
ಹ್ಮ್ ಹ್ಮ್
ಅದು ದಡಸ್ತಿದ್ರನೇ ಎಲ್ಲ ಇದ ಮಾಡಿ
ಆ ಕುಡಿ ಬಿಟ್ಟಿದಾರ ನಾವು
ಮತ್ತ್ ಹೋಗೋಣ ನಮ್ಮ ಅವನ್ ಬಡಿತಾರ.
ಇಬ್ಬರು ಮಕ್ಳು ಬಡಿತ.
ಏರಿರಿ ನನ್ ಗಂಡ ಬಿ ವಿಪರೀತವಾಗಿ ಕುಡಿತಾರೆ. ಈ ಊರಾಗಂತೂ ಬಾಳ ಅಂದ್ರ ಬಾಳ ಅಂಗಡಿಗಳಾಗ್ಯಾವ್ರಿ ಶೇರದ್ದು, ಬಾಳ್ ಮಾರ್ತಾರೆ. ನನ್ ಗಂಡ ಸುಟ್ಕ ಇಲ್ದ ಕುಡಿತಾರೆ. ಮಕ್ಕಳ ಅನ್ನೋದಿಲ್ಲ, ಜಲಮ್ ಅನ್ನೋದಿಲ್ಲ, ಏನು ಅನ್ನೋದಿಲ್ಲ. ಆಯಿ ಅಜ್ಜ ಇಬ್ಬರು ಮಂದಿ ಅದಾರ್ರಿ, ಅವ್ರ ಜನ್ಮ ನಡೆಸ್ತಾರ್ರಿ. ಹಿಂಗ್ ಬರೀ ಕುಡಿಯೋದನ್ನ ಮಾಡ್ತಾರೆ. ಸಣ್ಣ ಸಣ್ಣ ಎರಡು ಮಕ್ಳು ಅದಾವ್ರಿ ನನ್ನ. ಕುಡಿಯೋದಂದ್ರ ಯಾ ನಮ್ನಿ ಕುಡಿತಂದ್ರಿ, ಮನ್ಯಾಗ ಜೋಳ ಕಾಯೋದಿಲ್ರಿ, ಅಕ್ಕಿ ಕಾಯೋದಿಲ್ರಿ, ಗ್ಯಾಸ್ ಸುದ ಕಾಯೋದಿಲ್ರಿ. ಈ ಸಣ್ಣ ಸಣ್ಣ ಹುಡುಗರಿಗೆ ಹೆಂಗ್ ಬೇಷ್ ಹಾಕ್ಬೇಕ್ರಿ ನಾನು? ಮತ್ತೆ ಇವ್ರ ಎಲ್ಲಾನು ಕೈಯಾನು ಬಂಗಾರ ಬೆಳ್ಳಿ ಇದನ್ನ ಸುದ ಒತ್ತೆ ಹೋಗೋದು ಕುಡಿತಾರೆ. ಈ ನಮ್ನಿ ಕುಡಿತಾರೆ. ನಮ್ಮ ಜನ್ಮ ಈ ನಮ್ನಿ ಹಾಳಾಗೈತಿ. ಇಟ್ಟೆಲ್ಲ ಹಾಳಾದ್ರ ಬಿ ನಾವ್ ಹೆಂಗ್ ನೋಡ್ಕೋತ ಗಪ್ಪ ಇರ್ಬೇಕ್ರಿ? ಈ ಶೆರೆ ಅಂಗಡಿಗಳಿಗೆ ಬೆಂಕಿ ಹತ್ತಲ್ರಿ, ಎಲ್ಲಾ ಒಟ್ಟು ಬಂದ್ ಆಗ್ಬೇಕ್ರಿ. ಈ ಊರಾಗ ಅಂದ್ರ ಈ ಊರಾಗನ ಶೆರೆ ಬಂದ್ ಆಗ್ಬೇಕ್ರಿ. ಇಷ್ಟ ರೀ ನನ್ ವಿನಂತಿ, ಒಟ್ಟ ಬಂದ್ ಮಾಡ್ಬೇಕ್ರಿ ಈ ಊರಾಗ. ಹಾ, ನಾವ್ ವಿಷ ಕುಡ್ಸಾಯ್ತೇವ್ ನಾವ್ ಹೆಣ್ಣನ್ ಸಣ್ಣ ಸಣ್ಣ ಮಕ್ಳ. ನಾನ ಇದ್ ಲಾಸ್ಟ್ ಅದ ಬಂದಿತ್ರಿ ಫೈನಲ್. ಆಯಿ ಅಜ್ಜ ಅದಾರ್ರಿ, ಅವ್ರಿಗೂ ನುಡೆ ನಡೆಯನಿಲ್ರಿ. ಎಲ್ಲರೂ ಹೆಂಗ್ ಹೊಟ್ಟೆ ತುಂಬ್ಕೊರೋದ್ರಿ ನಾವ? ನಮ್ಮ ಆಯಿ ನಮ್ಮ ಅಜ್ಜ ನನ್ ಜನ್ಮನಿಂದ ನಿಲ್ಸಿದಾರ್ರಿ. ಇನ್ ಮುಂದೆ ಹೆಂಗ್ರಿ? ಅವ್ ಎಷ್ಟ್ ಅವ್ರ ಎಷ್ಟು ದಿನ ತಂದ್ ಇರ್ತಾರ, ನನ್ ಎಷ್ಟು ದಿನ ತಂದ್ ನೋಡ್ತಾರ್ರಿ ನನ್ನ ನನ್ನ ಮಕ್ಕಳ ರೀ. ನನ್ ಗಂಡ ಬರೀ ಕುಡುದ್ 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 ಸಾಯಿರ್ಬೇಕಾದ್ರ ಬಿ ಬಿಡಾನಿಲ್ರಿ. ಒಂದೊಂದ್ ರೂಪಾಯಿ ರೊಕ್ಕ ನನ್ನ ಮನ್ಯಾಗ ಕೊಡಾನಿಲ್ರಿ. ನಿಮ್ ಜನ್ಮ ಏನಂತ ಅನ್ನನಿಲ್ರಿ. ಇಷ್ಟು ವರ್ಷ ಆಯ್ತಿರಿ, ನಮ್ ದಿನ ಓಪನ್ ಆಗಿಲ್ರಿ. ಮಕ್ಕಳಿಗೆ ಅಂತ ಹೇಳಿ ಏನ್ ಒಂದೊಂದ್ ಆಧಾರ ಇಲ್ರಿ, ಗುರುತಿಲ್ರಿ ನನ್ ದಿನ ಏನೇನೇನು ನೀವು. ಅವ್ರ ಅದಾರ ನನ್ ಸ್ವಲ್ಪ ನಡ್ತೈತ್ರಿ. ಅವ್ರ ಇಲ್ಲಾಂದ್ರ ನನ್ನ ನನ್ನ ಮಕ್ಕಳ ಊರ್ ಹಾಕೋ ಪರಿಸ್ಥಿತಿ ನನ್ನ ರೀ. ನಂದ ನನ್ನ ಮಕ್ಕಳ ಊರ್ ಹಾಕೋ ಪರಿಸ್ಥಿತಿನ ಐತ್ರಿ ಶರೀರದಿಂದ ರೀ. ನಮ್ಮ ಅಜ್ಜ ಕಾಂಕ್ರೀಟ್ ಮಾಡ್ತಾರೆ. ವಯಸ್ಸಲ್ಲಿ ವಯಸ್ಸಾಗ ಎಲ್ಲಾ ಮಂದಿ ಮಾತಾಡ್ತಾರೆ, ಯಾಕ ಅಜ್ಜ ತೆಗೆದ್ ಬರ್ತಿ, ಯಾಕ ಅಜ್ಜ ತೆಗೆದ್ ಬರ್ತಿ ಅಂತ ಹೇಳಿ. ನಮ್ಮ ಮಗ ನೋಡ್ತೀಯ ನಮ್ನಿ ನನ್ ಸಣ್ಣ ಸಣ್ಣ ಮೊಮ್ಮಕ್ಕಳಿಗೆ ಯಾನ್ ಹಾಕಲ್ಲ ಹೊಟ್ಟಿಗತ್ತ. ನಮ್ಮ ಅಜ್ಜ ದಿನ ರಾತ್ರಿ ಹಗಲ್ ರಾತ್ರಿ ದುಡಿತಾರ ನಮ್ಮ ಅಜ್ಜ.
ಮತ್ತ ಕೇಳ್ತಾರಲ್ಲ ನಿಮ್ಗೆ ಬಾ ಅಂತ ಅಂತೇಳಿ ಕೇಳ್ತಾರ ಅವ್ರ ಅಂಗಡಿಗ್ರಿ.
ಹಾ ಹಾ ಕೇಳ್ತಾರ್ರಿ.
ಧಾರವಾಡ ಬಂದ್ ಆಗ್ಬೇಕ್ರಿ. ನಮ್ಮ ಮನ್ಯಾಗ ನಮ್ ಗಂಡ ಕುಡಿತಾ, ಹುಡುಗರು ಸಣ್ಣ ಸಣ್ಣದ. ರೇಷನ್ ತರಕ್ ಹೋದ್ರ ರೇಷನ್ ಬಿ ಎಲ್ಲ ಮಾರಿ ಕುಡಿತಾರ್ರಿ. ಹುಡುಗರಿಗೆ ಏನಾರ ಮಾಡಿ ಹಾಕ್ಬೇಕಾದ್ರೆ ಏನು ಇರಂಗಿಲ್ರಿ. ಅವ್ ಒಟ್ಟ ದಾರು ಬಂದ್ ಮಾಡ್ಬೇಕ್ ನೋಡ್ರಿ. ಹೆಚ್ಚ ಕಮ್ಮಿ ದಾರು ಬಂದ್ ಆದಲ್ಲ ನಾವ್ ಮಾತ್ರ ಸಾಯಾರ, ಮಕ್ಕಳ ತಗೊಂಡ್ ಸಾಯಾರ. ಅದಕ್ಕೆ ಏನ್ ಜವಾಬ್ದಾರಿ ನೀವು ರೀ.
ಅಂತಾರ್ರಿ ಇವ್ರಂದ್ರ ಲಂಚ ಇವ್ ಪೊಲೀಸ್ ಇವ್ರದ ನನ್ನ ಎರಡು ಕಡೆ ಸಪೋರ್ಟ್ ಅವ್ರದ ಐತ್ ನೋಡ್ರಿ, ಎರಡುದನ ಐತ್ರಿ. ಅವ್ ಹಾ, ಇವ್ರ ಪೊಲೀಸ್ ಅವ್ರ ಲಂಚ ಕೊಡ್ತೇವಂತಾರ್ರಿ ಇವ್ರ.
ಇವ್ರು ಹೇಳ್ತ ಇವ್ರು ಪೊಲೀಸರು ಕುಡಿಯೋದು ಹೇಳ್ತಾರ.
ಯಾರು ಕೊಟ್ಟಿಲ್ಲ ರೀ
ಪೊಲೀಸರು ತಿಂಗಳ ಬಂದು ಹೋಯ್ತಾರ್ರಿ.
ತಿಂಗಳ ಬಂದು ಹೋಯ್ತಾರ್ರಿ
ಹ್ಮ್ ಹ್ಮ್
ಒಟ್ ಸೆರೆ ಬಂದ್ ಮಾಡೋದ್ರಿ. ನನ್ ಮಗ ಕುಡ್ದ ಒಟ್ ಹೆಂಡತಿನ ಹೆಂಡ್ತಿ ಹೋಗಿದಾಳ, ದೀಡ್ ವರ್ಷ ಆಯ್ತು ಬರಾನಿಲ್ರಿ.
ಹ್ಮ್ ಹ್ಮ್
ಕುಡುದ್ ಕುಡುದ್ ಮನ್ಯಾಗ ದುಂಬಡಿ ಒಟ್ ಸೆರೆ ಬಂದ್ ಮಾಡೋದ್ ನೋಡ್ರಿ ಸರ್.
ಬಂದ್ ಮಾಡಿ. ನನ್ ಗಂಡ ಅನ್ಕ ದೋಸ ಸೆರೆ ಕುಡ್ದಾಗ ಯಾವಾಗ ಬೇಕಾದ್ರೆ ಬಡ್ಕೋತ ಕುಂತಾರಿ. ಮತ್ ನಮ್ ತಂದೆ ತಾಯಿಗ ಅನ್ಕ ಒಟ್ಟ ಬೈಯೋದ ಹೊಲಸ ಹೊಲಸ ಬೇಗ ಬೈದ್ರು. ಮೊನ್ನೆ ಬಡದಾರ್ರಿ ನನ್ನ ರೀ. ಮತ್ತ ಒಟ್ಟ ಸೆರೆ ಬಂದ್ ಮಾಡ್ರಿ. ಇದೊಂದು ಬೇಡ್ಕೋತೇನಿ, ನಾವ್ರ ಸಾಯಾವ್ರಿ.
ಹಾಂ.
ಸರ್ಕಾರದವ್ರು ಇವ್ರೆಲ್ಲ ಸುಮ್ಮ ಹೇಳ್ತಾರ, ಇವ್ರೇನ್ ಸಾಯ್ತಾರೋ ಅಂತಾರ. ಒಂದ್ಸಲ ಏನಾರ ಆಯ್ತು ನಾವ್ ಮಾಡ್ಕೊಂಡು ಅವಾಗ ಗೊತ್ತಾಗ್ತೈತಿ ಸರ್ಕಾರಿಗೆ ಎಲ್ಲಾರ್ಗು. ಇವಾಗ ಹೇಳದೇವ್ ಕೇಳಿ, ಸುಮ್ಮ ಎಲ್ಲ ಬಂದ್ ಮಾಡ್ರಿ. ನಮ್ಮ ಊರಾಗಂತೂ ಬಾಳ್ ಕೆಟ್ಟ ಕಿರಿಕಿರಿ ಆಗೈತಿ. ನಮ್ಮ ಮನ್ಯಾಗ ಕುಡ್ ಕುಡು ಕುಡ್ ಕುಡು ಬರೋದ ಹೊಡೋದ ಮಾಡೋದಾರ ಎಲ್ಲಾರು. ಎಲ್ಲ ದಾರು ಬಂದ್ ಮಾಡ್ರಿ ಸುಮ್ಮ.
ಶಿಕ್ಷಣ ಕಲಿಯೋದನ್ ಬೇಡ, ಸೆರೆನ ಕುಡ್ಕೊತ ಹೋಗವ.
ಎಷ್ಟಂತ ಹುಡುಗರ್ರಿ?
ಏಳಂತೆ, ಆರನಂತೆ, ಎಂಟನಂತೆ ಎಲ್ಲಾ ಹುಡುಗರು ಕುಡಿಯತ್ತಾವ. ಆ ಸಾಲಿ ಕಲಿಯವನ್ ಸೆರೆನ ಕುಡಿಯೋದು.
ಅಲ್ಲಿ ಬಂದ್ರಂದ್ರ ರಾತ್ರಿ ಎಂಟು ಒಂಬತ್ತರ ದಿಂದ್ರ ಅದ್ರ ಕುಡಿದ್ ಕೂದ್ಲ ಆಗಿ ಕುಯ್ ಅನ್ಕೋತ. ಮತ್ತ ಸಣ್ಣ ಸಣ್ಣ ಮಕ್ಳು ಇದ್ದಾರ ಅದಾರ, ಇಂದಾರು ಅದಾರ್ರಿ. ಹಿಂಗಾಗಿ ಭಾಳ ಅಲ್ಲಿ ಅಲ್ಲಿ ಭಾಳ ಕೆಟ್ಟ ಐತ್ರಿ ಅದು ಅಂದ್ಬಿಡ್ದಾಗ್ರಿ. ಹಾ, ಇಲ್ಲೇ ಬಂದ್ ಕುಡಿಯೋದು ಅಂಗಡ್ಯಾಗ. ಅಂಗಡ್ಯಾಗ ಹಾ, ಅಂಗಡ್ಯಾಗ ಕುಡಿಯೋದು. ಮನ್ಯಾಗ ಮನ್ಯಾಗ ಇಟ್ಕೋತಾರಿ. ರಾತ್ರಿ ನಾಲ್ಕು ಗಂಟೆ ಯಾರು ಬರ್ತಾರ ಅವ್ರು ಸಂಗತ್ ಕೊಡ್ತಾರ್ರಿ ಕುಡಿಯಾಕ. ಹಾ.
ಇಲ್ಲಿ.
ಸಾಮಾನು ವಸ್ತು ಇಟ್ಟಿದೇವ ಅಂತ ಹೇಳ್ದ.
ಹ್ಮ್
ಮತ್ತ್ ಸಣ್ಣ ಕುರ್ಕುರಿ ಸಣ್ಣ ಹುಡುಗರು ತಿನ್ನಾಕ ಇಟ್ಟಿದೇವ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಮನಿ ಇಲ್ಲೇ ಐತ್ರಿ, ತರೋದೈತ್ರಿ, ಅಲ್ಲಿ ಇಡೋದೈತಿ, ಮತ್ ಮಾರೋದೈತ್ರಿ, ಮತ್ ಒಳಗ್ ಹೋಗ್ತೇವ್ರಿ.
ಅಲ್ಲಲ್ಲ, ಹಾ, ಇನ್ನು ಮುಂದೆ ಮಾರಂಗಿಲ್ಲ. ಇನ್ನು ಮುಂದೆ ಕರ್ತಾ ಮಾಡ್ತಾರ. ಈಗ ವಾರ್ನಿಂಗ್ ಮಾಡದಾರ. ಈಗ ವಾರ್ನಿಂಗ್ ಒಳ್ಳೆ ಇಲ್ಲ. ಇನ್ನು ಮುಂದೆ ಮಾರಂಗಿಲ್ಲ. ಇನ್ನು ಮುಂದೆ ಮಾರಿದ್ರೆ ಸಮಸ್ಯೆ ಐತಿ ನಿಮಗ. ಹ್ಮ್.
ಮಾರ್ಬೇಡ್ರಿ. ಯಾಕಂದ್ರ ಸಣ್ಣ ಹೇಳೋ ಮಟ್ಟ ಕೇಳ್ರಿ, ಸಣ್ಣ ವಯಸ್ನ್ಯಾಗ ಸಾಯತಾರ್ರಿ. ಒಂದ್ ವೇಳೆ ಮಾರಾಕತ್ತಿದ್ರಿ ಬಿ ಮಾರ್ಬೇಡ್ರಿ.
ನಾವ್ ಮಾರಾನಿಲ್ರಿ.
ಸಣ್ಣ ವಯಸ್ನ್ಯಾಗ ಸಾಯತಾರ್ರಿ, ಅರ್ಥ ಮಾಡ್ಕೋರಿ. ಲಿವರ್ ಬಾದಾಗಿ ಸಾಯತಾರ್ರಿ.
ಮುಂದೆ ನಿಂತಿದ್ನ ಇಲ್ಲ ಕೇಳ್ರಿ. ಇಲ್ಲ, ನಾನ್ ಮಾತಾಡಿ.
ಸವಾಸ ಬೇಕೇ ಬೇಕು.
ಇನ್ನು ಮುಂದೆ ಮಾರೇನ, ಇನ್ನು ಮುಂದೆ ಮಾರ, ಮಾರೇ ತೋರ್ಸ್ಬೇಕೇನ, ಮಾರೇ ತೋರ್ಸ್ಬೇಕೇನ ಮುಂದ. ಫೋನ್ ಹತ್ತಿರ ನನಗ, ನನ್ನ ನಂಬರ್ ಎಲ್ಲಾರು ಇಟ್ಕೊರಿ, ನಂಬರ್ ಫೋನ್ ಹತ್ತಿರ.
ವಿಜಯಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಏನೋ ಇದು ಸುಮಾರು ಎಂಟು ವರ್ಷದಿಂದ ಏನೋ ಸ್ಟಾರ್ಟ್ ಇದೆ ಅಂತ ಹೇಳಿದ್ರು. ಎಸ್ಟರ್ಡೇ ಎಂಟನೇ ತಾರೀಕಿಗೆ ಏನಿತ್ತಲ್ಲ, ಮಹಿಳಾ ದಿನಾಚರಣೆ ಸಂಬಂಧ ಸಂದರ್ಭದಲ್ಲಿ ಎಲ್ಲ ಈ ಒಂದು ಗ್ರಾಮದ ಮಹಿಳೆಯರು ಮತ್ತೆ ಸರೌಂಡಿಂಗ್ ಅಂತ ಏನಿದಾರೆ ಎಲ್ಲ ಮಹಿಳೆಯರು ಕೂಡ್ಕೊಂಡು ಒಂದು ಸ್ಟ್ರೈಕ್ ಮಾಡಿದ್ರು. ನಿನ್ನೆ ನಾನು ಎಕ್ಸೈಸ್ ಇನ್ಸ್ಪೆಕ್ಟರ್ ಅವ್ರಿಗೂ ಕಳಿಸಿದ್ದೆ, ವಿಜಯ್ ಕುಮಾರ್ ಅವರಿಗೆ. ಅವ್ರು ಬಂದು ಚೆಕ್ ಮಾಡಿ ಇಮಿಡಿಯೇಟ್ ಏನೈತಲ್ಲ ಕ್ಲೋಸ್ ಮಾಡಿಸಿ, ಏನ್ ಡಾಕ್ಯುಮೆಂಟ್ ಇದೆ, ಏನು ಅದು ಲೀಗಲ್ ಇದೆ, ಇಲ್ಲಿಗಲ್ ಇದೆ, ಅಂಡ್ ಈ ಒಂದು ಏನಿದೆ ಅಲ್ಲ ಅದು ಲೀಕರ್ದೇನಿದೆ ಕ್ವಾಂಟಿಟಿ ಕೂಡ ಅದು ಕ್ವಾಲಿಟಿ ಸರಿ ಇಲ್ಲ, ಅದರಿಂದ ಮಕ್ಕಳ ಮತ್ತೆ ಇದ್ರ ಮೇಲೆ ಈ ಒಂದು ಇಲ್ಲಿ ಆ, ಸ್ಕೂ- ಇದು ಸ್ಕೂಲ್, ಪಾಲಿಟೆಕ್ನಿಕಲ್ ಹೈಸ್ಕೂಲ್ ಮತ್ತೆ ಕಾಲೇಜು ಸಮೀಪ ಇರೋದ್ರಿಂದ ಅದೇನೋ ಮಕ್ಕಳ ಇದ್ರ ಮೇಲೇನೋ ಪರಿಣಾಮ ಬೀರ್ತಾ ಇದೆ. ಮತ್ತೆ ಹೆಣ್ಮಕ್ಳು ಇಲ್ಲಿಂದ ಹೋಗುವಾಗ ಸುಮಾರು ಇನ್ಸಿಡೆಂಟ್ ಆಗಿದಾವ ಅಂತ ಅದು ನನ್ ಗಮನಕ್ಕೆ ಬಂತು ಇಲ್ಲಿ ಬಂದು ವಿಸಿಟ್ ಮಾಡಿದಾಗ. ಸೊ ಈಗಾಗಲೇ ಏನೈತಲ್ಲ ಅದನ್ನ ನಾವು ಸ್ಟಾಪ್ ಮಾಡಿದೀವಿ, ಅದನ್ನ ಕ್ಲೋಸ್ ಮಾಡಿದೀವಿ. ಬಟ್ ಡಾಕ್ಯುಮೆಂಟ್ ಏನು ಇದೆ, ಲೀಗಲಿ ಏನು ಅವರು ಏನು ಲೈಸೆನ್ಸ್ ತಗೊಂಡಾರೋ ಅಥವಾ ಬೇರೆ ಏನ್ ಸಮಸ್ಯೆಗಳಿದೆ, ಸಾರ್ವಜನಿಕರಿಗೆ ಏನು ಸಮಸ್ಯೆಗಳಾಗ್ತಾ ಇದೆ ಅಂತ ನೋಡ್ಕೊಂಡ್ಬಿಟ್ಟು ನನ್ನ ಅಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡಿ ಒಂದು ಡಿಸಿಷನ್ ತಗೊಂಡ್ಬೇಕಾಗತ್ತೆ. ಅಂಡ್ ಇವೊಂದು ಏನೈತಲ್ಲ ಇಲ್ಲಿ ಕಾಲೇಜ್ ಕೂಡ ಸಮೀಪ ಇರೋದ್ರಿಂದ ಆ ಮಕ್ಕಳಿಗೆ ಏನೈತಲ್ಲ ಏಳುವರೆ ನಂತರ ಈ ಕಡೆ ಬರ್ತಾ ಇದಾರೆ ಅಂತ ಸಮ ಇದು ಬಂತು. ಆ ಕಾಲೇಜ್ ಪ್ರಿನ್ಸಿಪಲ್ ಜೊತೆ ಕೂಡ ಡಿಸ್ಕಷನ್ ಮಾಡಿ ಅವ್ರ ಮಕ್ಕಳಿಗೆ ಅಲ್ಲಿ ಈ ಕಡೆ ಬರ್ಲಾರ್ದಂಗ ಇನ್ ಫ್ಯೂಚರ್ ಅವ್ರ ಫ್ಯೂಚರ್ ಒಂದ್ ಇದರಿಂದ ಅದನ್ನ ಏನು ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ಅವ್ರಿಗೂ ಏನ್ ಡೈರೆಕ್ಷನ್ ಕೊಡ್ಬೇಕು. Then excise department ಅವ್ರು ಏನೇನು ಅವ್ರು ಆಸ್ ಪರ್ ನಾರ್ಮ್ಸ್ ಏನು ಇದು ಮಾಡಿದ್ದಾರೆ ಅದನ್ನು ನೋಡ್ಬೇಕಾಗತ್ತೆ. ಸೊ ಎಲ್ಲ ನೋಡ್ಕೊಂಡು ಒಂದು ಲೀಗಲಿ ಏನಾಗತ್ತೆ, ಎಲ್ಲರಿಗೂ ಅನುಕೂಲ ಯಾವ್ದಾಗತ್ತೆ, ಆ ಪ್ರಕಾರ ನಾವು ಒಂದು ಡಿಸಿಷನ್ ತಗೊಳ್ಬೇಕಾಗತ್ತೆ. ಅದನ್ನ ಒಂದು ಆ, ಈಗ ಮ- ಇನ್ನೊಂದು ಕಂಪ್ಲೇಂಟ್ ಏನಂತಂದ್ರೆ ಮನೆಗಳಲ್ಲೂ ಕೂಡ ಏನೋ ಇದು ಮಾಡ್ತಾ ಇದಾರೆ ಅಂತ, ಆ, ಅದು ಲೀಕರ್ ಅನ್ನ ತಗೊಂಡ್ಬಿಟ್ಟು ಇಲ್ಲಿಗಲ್ ಆಗಿ ಸೇಲ್ ಮಾಡ್ತಾ ಇದಾರೆ ಅಂತ ಏನೋ ಇದು ಗಮನಕ್ಕೆ ಬಂದಿದೆ.
ಊರಾಗ ಎಲ್ಲಾನು ಬಂದ್ ಮಾಡ್ತಾರೆ.
ಅದನ್ನ ನಾನು ಟೀಮ್ ಒಂದು ಫಾರ್ಮ್ ಮಾಡಿ ಹೇಳಿದೀನಿ ನಮ್ಮವ್ರಿಗೆ. ನಮ್ದು ವಿಲೇಜ್ ಇದು revenue inspector, then police department, then excise department ಮೂವರು ಕೂಡ್ಕೊಂಡು ಹೋಗ್ಬಿಟ್ಟು ಅದು ಎಲ್ಲಿದೆ ನೋಡ್ಕೊಂಡು ಚೆಕ್ ಮಾಡಿ ಇಮಿಡಿಯೇಟ್ ಅನ್ನು ಸ್ಟಾಪ್ ಮಾಡಿ ಅವ್ರಿಗೆ ವಾರ್ನ್ ಮಾಡಿ ಬನ್ನಿ ನೀವು ಫಸ್ಟ್ ಟೈಮು ಇದು ಅಂತಂದು. ಈ ಒಂದು ಅದು ನೀನು ಮತ್ತೆ ರಿಪೀಟೆಡ್ ಆಯ್ತು ಅಂದ್ರೆ ಅದನ್ನೇನು ಲೀಗಲಿ ಆಕ್ಷನ್ ಮಾಡ್ಬೇಕು, ಅದನ್ನು ಕೂಡ ಮಾಡ್ಲಿಕ್ಕೆ ನಾವು ಅವ್ರಿಗೆ ಡೈರೆಕ್ಷನ್ ಕೂಡ ಕೊಟ್ಟಿದ್ದೀವಿ.